Hello friends, ಇವತ್ತು ನಾನು ನಿಮಗೆ 36 ಇಂಚಿನ ಕ್ಲೋಸ್ ನೆಕ್ ಬ್ಲೌಸು ಹೇಗೆ ಸ್ಟಿಚ್ ಮಾಡೋದು, ಹೇಗೆ ಕಟಿಂಗ್ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡೋಣ ಬನ್ನಿ. ಮೊದಲಿಗೆ ಇವಾಗ ನಾವು ಈ ಲೈನಿಂಗ್ ಪೀಸನ್ನು ನಾವು ಫಸ್ಟ್ ಕಟ್ ಮಾಡಿಕೊಂಡು ಆಮೇಲೆ ಮೇನ್ ಫ್ಯಾಬ್ರಿಕ್ ಏನಿರುತ್ತೆ ಅದನ್ನು ಬ್ಲೌಸ್ ಪೀಸ್ನ ಕಟ್ ಮಾಡ್ಕೊಳ್ಳೋಣ. ಇವಾಗ ಅಳತೆ ಮಾಡೋದನ್ನು ತೋರಿಸ್ತೀನಿ ನೋಡಿ. ಮೊದಲಿಗೆ ನಾವು ಉದ್ದದ ಅಳತೆಯನ್ನು ತಗೋಬೇಕು. ರೆಡಿ ಬಂದು 13 ಇಂಚಿರುತ್ತೆ, ಆದರೆ ನಾವು ಇಲ್ಲಿ 1.5 ಇಂಚು ಎಕ್ಸ್ಟ್ರಾನ ಕಚ್ಚಾಗೋಸ್ಕರ ತಗೋಬೇಕು. ಹಾಗಾಗಿ ನಾವೇನು ಮಾಡಬೇಕು, 14.5 ಇಂಚು ನಾವು ಉದ್ದನ ತಗೋಬೇಕು. ಆಮೇಲೆ ಇಲ್ಲಿ ಕತ್ತಿನ ಅಗಲ, ಇದು ಕ್ಲೋಸ್ ನೆಕ್ ಆಗಿರೋದ್ರಿಂದ ನಾವು 3 ಇಂಚು ಕತ್ತಿನ ಅಗಲನ ತಗೋಬೇಕಾಗುತ್ತೆ. ಆಮೇಲೆ ಭುಜ ಬಂದು ನಮ್ಮದು ಎಷ್ಟು ಅಳತೆ ಬರುತ್ತೆ ಅದನ್ನು ನೋಡಿಕೊಂಡು ಅದರಲ್ಲೇ ಅರ್ಧ ಭಾಗ ತಗೋಬೇಕು. 14 ಇಂಚು ಬಂದಾಗ ಇಲ್ಲಿ 3 ಬಂತು ಅಂತಂದರೆ ಆವಾಗ ಇಲ್ಲಿ ನಾವು 7 ಇಂಚಿಗೆ ನಾವು ಭುಜನ ಮಾರ್ಕ್ ಹಾಕೋಬೇಕು. ನಾವು ಹಿಂದಗಡೆಗೆ ಕಡಿಮೆ ಇತ್ತು ಅಂತಂದಾಗ ನಾವು ಈ ಥರ ಭುಜನ ಅಗಲವಾಗಿ ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ನಾವು ಡೀಪ್ ನೆಕ್ಕು ಇಟ್ಕೊಂಡಾಗ ಏನಾಗುತ್ತೆ, ಇದು ಭುಜ ಬಂದು ಚಿಕ್ಕ ಅಳತೆನಲ್ಲಿ ಬರುತ್ತೆ. ಆ ಕಾರಣದಿಂದ ಇವತ್ತು ನಾನು ಕ್ಲೋಸ್ ನೆಕ್ ಇರುವಂಥ ಬ್ಲೌಸಿಂದ ಅಳತೆಯನ್ನು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಈಗ ನೋಡಿ, ಹಿಂದಗಡೆ ಕತ್ತು ಬಂದು ನಾವು ಬರೀ 1 ಇಂಚ್ ಮಾತ್ರ ನಾವು ಇಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡಿಕೊಂಡು ಇದು ಶೇಪ್ ಹಾಕೊಳ್ಳೋಣ ಈ ಥರ. ನೋಡಿ, ಇದು ಕ್ಲೋಸ್ ನೆಕ್ಕಿಗೋಸ್ಕರ 1 ಇಂಚ್ ಮಾತ್ರ ನಾವು ಡೀಪ್ ತಗೋಬೇಕು. ಆಮೇಲೆ ಕಂಕಳ ಶೇಪ್ ಬಂದು ನಾವು 5.5 ಇಂಚನ್ನು ತಗೋಬೇಕು. ಹಾಗೆಯೇ ಇವಾಗ ನಮ್ಮದು 36 ಇಂಚು ಸುತ್ತಳತೆ ಇರುತ್ತಲ್ಲ ನೋಡಿ, 36 ಇಂಚು ಸುತ್ತಳತೆ. ಇದರಲ್ಲಿ ನಾವು ಕಾಲು ಭಾಗನ ಮಾಡ್ಕೋಬೇಕು. ನೋಡಿ, ಈ ಥರ ಕಾಲು ಭಾಗ ಮಾಡಿಕೊಂಡಾಗ 9 ಇಂಚು ಬರುತ್ತೆ. ಈ 9 ಇಂಚು ಮತ್ತು 1.5 ಇಂಚು ಎಕ್ಸ್ಟ್ರಾ ಕಚ್ಚಾ ಹೊಲಿಯೋದಕ್ಕೋಸ್ಕರ ಇಷ್ಟು ಅಳತೆ ಮಾಡಿಬಿಟ್ಟು ಇವಾಗ ನಾವು ಸುತ್ತಳತೆನ 10.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮಾರ್ಕ್ ಮಾಡಿಕೊಂಡು ಇವಾಗ ಇದು ಕಂಕಳ ಶೇಪನ್ನು ಹಾಕೊಳ್ಳೋಣ. ಈಗ ನೋಡಿ, ಇದು ಬಂದು ಹೀಗೆ ಸ್ಟ್ರೈಟಾಗಿ ಮಾರ್ಕ್ ಹಾಕೋಬೇಕು. ಇದಿಷ್ಟು ಇವಾಗ ಹಿಂಭಾಗದ್ದು ಪೀಸು. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ.
ಈ ಥರ ಫುಲ್ಲು ಕ್ಲೋಸ್ ನೆಕ್ ಏನು ಬರುತ್ತಲ್ಲ, ಈ ಥರ ಕ್ಲೋಸ್ ನೆಕ್ ಬಂದಾಗ ಈ ಭುಜದ ಹತ್ರ ನಾವೇನು ಮಾಡಬೇಕು, ಒಂದು ಅರ್ಧ ಇಂಚು ನಾವು ಭುಜನ ಡೌನ್ಗೆ ಇಳಿಸ್ಬೇಕಾಗುತ್ತೆ. ಆವಾಗ ಬ್ಲೌಸು ನೀಟಾಗಿ ಕೂತ್ಕೊಳ್ಳುತ್ತೆ. ಆ ಕಾರಣದಿಂದ ಹಾಫ್ ಇಂಚು ನಾವು ಈ ಥರ ಭುಜನ ಡೌನ್ಗೆ ಇಳಿಸ್ಬೇಕು ಫ್ರೆಂಡ್ಸ್. ಈ ಥರ ಇಳಿಸ್ಬಿಟ್ಟು ಇದನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಆವಾಗಲೇ ಇದು ನಾವು ಭುಜನ 5.5 ಇಟ್ಕೊಂಡಿದ್ವಿ. ಈ ಕಂಕಳ ಇಂಚು ಅರ್ಧ ಇಂಚು ಕೆಳಗಡೆಗೆ ನಾವು ಇವಾಗ ಇಳಿಸ್ಕೊಂಡಿರೋದ್ರಿಂದ ಏನು ಮಾಡಬೇಕು, ಮತ್ತೆ ಕೆಳಕ್ಕೆ ಒಂದು ಅರ್ಧ ಇಂಚು ಕೆಳಗೆ ತಗೊಂಡು ಇವಾಗ ಇಲ್ಲಿ ನಾವು ಕಂಕಳ ಶೇಪನ್ನು ನಾವು ಇದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಇದು ಕಂಕಳ ಶೇಪ್ ಆಯಿತು. ಇದು ಭುಜ, ಇದು ಕತ್ತು. ಆ ಕಡೆಗಾಗಲೇ ನಾವು ಫೋಲ್ಡ್ ಭಾಗ ಇರೋದನ್ನು ತಗೊಂಡಿದ್ವಿ. ಇವಾಗ ಈ ಕಡೆಗೆ ನೋಡಿ, ಈ ಥರ ಎರಡು ಭಾಗ ಇರೋ ಹಂಚಿರೋ ಅಂಥ ಭಾಗದ ಕಡೆಗೆ ಇವಾಗ ಮುಂಭಾಗನ ಕಟ್ ಮಾಡ್ಕೊಳ್ಳೋಣ. ಇವಾಗ ಹಿಂಭಾಗ ಏನು ನಾವು ಕಟ್ ಮಾಡಿದ್ವಲ್ಲ ಅದನ್ನು ಇದ್ರ ಮೇಲೆ ಈ ಥರ ನಾವು ಹಾಕ್ಕೊಂಡು ಮುಂದಗಡೆಗೆ ಇದು ಸ್ವಲ್ಪ ಬಿಟ್ಬಿಡೋಣ. ಯಾಕಂದರೆ ಇದು ಹಿಂದೆ ಮುಂದೆ ಆಗಿರುತ್ತಲ್ಲ, ಆ ಕಾರಣದಿಂದ ಇದನ್ನು ಸ್ವಲ್ಪ ಮಾರ್ಕ್ ಮಾಡಿಕೊಂಡು ನೋಡಿ ಇವಾಗ ಭುಜದ ಅಳತೆಗೆ ನಾವು ಇದನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಈಗ ಮುಂಭಾಗದ ಕತ್ತಿನ ಉದ್ದನ ತಗೊಳ್ಳೋಣ. ಮುಂಭಾಗ ಬಂದು ನೋಡಿ 6 ಇಂಚು ತಗೊಳ್ತಾ ಇದ್ದೀನಿ. ಇವಾಗ ಇದು ರೌಂಡಾಗಿ ಶೇಪ್ ಹಾಕೊಳ್ಳೋಣ ಈ ಥರ. ಆಮೇಲೆ ಇವಾಗ ಇದು ಬಂದು ಒಳಗಡೆ ಕಂಕಳ ಶೇಪು. ಇಲ್ಲಿ ಬಂದು ನಾವು ಒಂದು ಹಾಫ್ ಇಂಚ್ಗೆ ಮಾರ್ಕ್ ಹಾಕೋಬೇಕು. ಹಾಫ್ ಇಂಚ್ಗೆ ಮಾರ್ಕ್ ಹಾಕೊಂಡು ಇದನ್ನು ಒಳಗಡೆ ಶೇಪನ್ನು ಹಾಕೊಳ್ಳೋಣ. ಈಗ ನಮ್ಮದು ಬಾಡಿ ಉದ್ದ ಬಂದು 12.5 ಇಂಚನ್ನು ತಗೊಳ್ಳೋಣ ಈ ಥರ. ಈ ಕತ್ತಿದೆಲ್ಲ, ಈ ಕತ್ತಿಂದ ನಾವು 5 ಇಂಚಿಗೆ ಮಾರ್ಕ್ ಹಾಕೊಳ್ಳೋಣ. ಇಲ್ಲಿ ಈ ಕಡೆಗೆ ಕೂಡ 5 ಇಂಚಿಗೆ ಮಾರ್ಕ್ ಹಾಕೊಳ್ಳೋಣ. ನೋಡಿ ಈ ಥರ ಈ ಕಡೆ 5, ಈ ಕಡೆಗೆ 5 ತಗೊಂಡು ಇವಾಗ ಇದನ್ನು ಶೇಪ್ ಹಾಕೊಳ್ಳೋಣ.
ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಈಗ ಬ್ಲೌಸಲ್ಲಿ ನಾವು 3 ಟಕ್ಸನ್ನು ಹಿಡ್ಕೋಬೇಕು. ಮಧ್ಯದಲ್ಲಿ ಒಂದು, ಇಲ್ಲಿ ಕೆಳಗಡೆ ಒಂದು, ಆಮೇಲೆ ಇಲ್ಲಿ ಸೈಡಲ್ಲೊಂದು. ಇಲ್ಲಿ ಯಾವ ಥರ ಹಿಡ್ಕೋಬೇಕಂದ್ರೆ ಇದು 5 ಇಂಚಿದೆ ಅಲ್ಲ, ಇದ್ರ ಮಧ್ಯದ ಭಾಗಕ್ಕೆ ನಾವು ಮಾರ್ಕನ್ನು ಮಾಡ್ಕೋಬೇಕು. ಈ ಥರ ನೋಡಿ, ಈ ಥರ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಒಂದು ಮಾರ್ಕನ್ನು ಹಾಕೊಳ್ಳೋಣ. ಇಲ್ಲಿ ಬಂದು ನೋಡಿ 3 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು, ಆಮೇಲೆ ಇಲ್ಲಿ ಬಂದು 4 ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳೋಣ. ಇದ್ರ ಮಧ್ಯಕ್ಕೆ ಕರೆಕ್ಟಾಗಿ ಇಲ್ಲಿ ಟಕ್ಸ್ ಬರಬೇಕು. ಇದು ಬಂದು 2, ಹೀಗೆ ಉದ್ದ ಬಂದು 3 ಇಂಚು. ನಿಮಗೆ ಇದು ಜಾಸ್ತಿ ಶೇಪ್ ಬೇಕು ಅಂತಂದಾಗ ಏನು ಮಾಡಬೇಕು, ಇದು ನೀವು 3.5 ಅಥವಾ 4 ಇಂಚು ಟಕ್ಸನ್ನು ಈ ಥರ ಅಗ್ಲವಾಗಿ ಹಿಡ್ಕೋಬೇಕು. ಜಾಸ್ತಿ ಶೇಪ್ ಬೇಡ ಅಂತಂದಾಗ ಏನು ಮಾಡ್ಬೋದು, ನೀವು ಬರೀ ಇದು 3 ಇಂಚು ಮಾತ್ರ ಟಕ್ಸ್ ಹಿಡ್ಕೋಬೇಕಾಗುತ್ತೆ. ಆಮೇಲೆ ಇಲ್ಲಿ 4 ಇಂಚಿಗೆ ಮಾರ್ಕ್ ಹಾಕೊಳ್ಳೋಣ. ನೋಡಿ, ಇದನ್ನು ಮೂರನೇ ಟಕ್ಸ್ ಬಂದು ಇದು ಕೂಡ ನಾವು 3 ಇಂಚಿಗೆ ಮಾರ್ಕ್ ಹಾಕೊಳ್ಳೋಣ. ನೋಡಿ, ಇದು ಬಂದು ತ್ರಿಕೋನ ಶೇಪಲ್ಲಿ ಟಕ್ಸ್ಗಳು ಬರಬೇಕು ಈ ಥರ. ಇದಕ್ಕೆ ಒಂದೊಂದು ನ್ಯಾಚ್ಗಳನ್ನ ಹೊಡ್ಕೊಂಡ್ವಿ ಅಂದರೆ ಸೇಮ್ ಕರೆಕ್ಟಾಗಿ ಇದೇ ಅಳತೆಗೆ ನಾವು ಟಕ್ಸನ್ನು ಹಿಡ್ಕೋಬೋದು ಫ್ರೆಂಡ್ಸ್. ಈಗ ಸ್ಲೀವ್ಸ್ ಕಟಿಂಗ್ ಮಾಡೋಣ. ನೋಡಿ, ಇದು ಪೀಸ್ ಬಂದು ನಾವು ಈ ಥರ ಫೋಲ್ಡ್ ಮಾಡ್ಕೋಬೇಕು. ಈ ಥರ ಫೋಲ್ಡ್ ಮಾಡಿಕೊಂಡು ನಮಗೆ 10 ಇಂಚು ಬೇಕಾದರೆ 10 ಇಂಚು, 11 ಇಂಚು ಬೇಕಾದರೆ 11 ಇಂಚು, ನಮಗೆ ಯಾವ ಅಳತೆ ಬೇಕೋ ಆ ಅಳತೆಗೆ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ನಾನು ಕಚ್ಚೆ ಸೇರಿ ಇಲ್ಲಿ 11.5ಯನ್ನು ತಗೊಳ್ತಾ ಇದ್ದೀನಿ ನೋಡಿ. ಆವಾಗ ಮೇಲ್ಗಡೆ ಅರ್ಧ ಇಂಚು ಸ್ಟಿಚಿಂಗ್ ಹೋಗುತ್ತೆ, ಕೆಳಗಡೆಗೆ ಅರ್ಧ ಇಂಚು ಸ್ಟಿಚಿಂಗ್ ಹೋಗುತ್ತೆ. ಆವಾಗ ನಮಗೆ 10.5 ಇಂಚು ರೆಡಿ ಸಿಗುತ್ತೆ. ಇವಾಗ ಕೆಳಗಡೆಗೆ ಬಂದು ನಾವು 7.5 ಇಂಚು ಮಾರ್ಕ್ ಹಾಕೋಣ. ಯಾವತ್ತೂ ಅಷ್ಟೇ ಮೇಲ್ಗಡೆ ಎದುರಿಗಿನ್ನ 3 ಇಂಚು ಕೆಳಗಡೆಗೆ ನಮಗೆ ಕಡಿಮೆ ಇರಬೇಕು. ಈಗ ಇದನ್ನು ಮಾರ್ಕ್ ಮಾಡ್ಕೊಳ್ಳೋಣ.
ಇಲ್ಲಿ ನಮ್ಮದು ತೋಳಿನ ಸುತ್ತಳತೆ ಎಷ್ಟು ಇರುತ್ತೆ ಅಷ್ಟು ನೋಡಿಕೊಂಡು ಅದ್ರಗಿನ್ನ 1.5 ಇಂಚು ಎಕ್ಸ್ಟ್ರಾ ತೊಗೋಬೇಕು. ಇವಾಗ 5 ಇದೆ ಅಂದರೆ ನಾವು 6.5ಯನ್ನು ಇಲ್ಲಿ ಮಾರ್ಕ್ ಮಾಡಿಕೊಂಡು ಇಲ್ಲಿ ಈ ಥರ ಮಾರ್ಕ್ ಮಾಡ್ಕೊಂಡು ಬಿಡೋಣ. ನೋಡಿದ್ರಲ್ಲ, ಇದು ಸ್ಲೀವ್ಸ್ ಮೆಜರ್ಮೆಂಟ್ಗೆ ಕರೆಕ್ಟಾಗಿ ನಾವು ಮಾರ್ಕ್ ಮಾಡ್ಕೊಂಡಿರೋದು. ಇವಾಗ ಇದನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಈಗ ಇಲ್ಲಿ ನಾವು ಮೇಲ್ಗಡೆಗೆ ಒಂದು ನ್ಯಾಚ್ ಹಾಕೊಳ್ಳೋಣ. ಹಾಗೆ ಈ ಕಂಕಳ ಶೇಪ್ ಹತ್ರನೂ ಕೂಡ ನಾವು ಒಂದು ಸ್ಲೀವ್ಸ್ಗೆ ನೋಡಿ ಇಲ್ಲಿ ಕೂಡ ಒಂದು ಶೇಪನ್ನು ಹಾಕ್ಕೊಂಡು ಇಲ್ಲಿನೂ ಕೂಡ ಒಂದು ಟಕ್ಕನ್ನು ನ್ಯಾಚನ್ನ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಬೆಲ್ಟ್ ಪಟ್ಟಿಯನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಕಡೆಗೆ ಬಂದು 3.5 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ಇಲ್ಲಿನೂ ಕೂಡ ನಾವು 3 ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ ಈ ಥರ. ಇಲ್ಲಿ ಬಂದು ಮಧ್ಯದಲ್ಲಿ 3 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡಿಕೊಂಡು ಇದು ನಾವು ಬೆಲ್ಟ್ ಪಟ್ಟಿಗೆ ಈ ಥರ ಕಟ್ ಮಾಡ್ಕೊಳ್ಳೋಣ. ಬೆಲ್ಟ್ ಪಟ್ಟಿನ ನೋಡಿ ಈ ಥರ ಎರಡೆರಡು ಪೀಸ್ಗಳನ್ನ ಕಟ್ ಮಾಡ್ಕೋಬೇಕು ನಾವು. ಯಾಕೆಂತಂದರೆ ಇದು ಸ್ವಲ್ಪ ಬೆಲ್ಟ್ ಪಟ್ಟಿ ದಪ್ಪ ಬಂದರೆ ಚೆನ್ನಾಗಿರುತ್ತೆ, ಆ ಕಾರಣದಿಂದ ಎರಡೆರಡು ಪೀಸನ್ನು ತಗೊಳ್ಳೋಣ. ಈಗ ಕತ್ತಿಗೆ ಎಮ್ಮಿಂಗ್ ಮಾಡೋದಕ್ಕೋಸ್ಕರ ನಾವು ಕ್ರಾಸಲ್ಲಿ ಕ್ರಾಸ್ ಪೀಸ್ನ ಕಟ್ ಮಾಡ್ಕೊಳ್ಳೋಣ. ಯಾವತ್ತು ಎಮ್ಮಿಂಗ್ ಮಾಡೋದಕ್ಕೆ ನಾವು ಸ್ಟ್ರೈಟಲ್ಲಿ ತಗೋಬಾರ್ದು, ಕ್ರಾಸಲ್ಲಿ ತಗೋಬೇಕು ಎಮ್ಮಿಂಗ್ ಮಾಡೋದಕ್ಕೋಸ್ಕರ. ಇದಕ್ಕೆ ಕ್ರಾಸ್ ಪಟ್ಟಿ ಅಂತಲೇ ಹೇಳ್ತಾರೆ. ಇದೇ ಥರ 4 ಪೀಸ್ ಈ ಥರ ಎಳೆದಾಗ ಇದು ಹಿಗ್ಗಬೇಕು ಬಟ್ಟೆ, ಆ ಥರ ನಾವು ಕ್ರಾಸ್ ಪಟ್ಟಿನ ತಗೋಬೇಕು. ಇವಾಗ ಮೇನ್ ಬಟ್ಟೆ ಏನಿರುತ್ತೆ ಅದನ್ನು ನಾವು ಈ ಕಟಿಂಗ್ ಮಾಡ್ಕೊಂಡಿದ್ವಲ್ಲ ಆ ಲೈನಿಂಗ್ ಬಟ್ಟೆನ ಇದ್ರ ಮೇಲೆ ಇಟ್ಬಿಟ್ಟು ನೀಟಾಗಿ ಈ ಥರ ಕಟ್ ಮಾಡ್ಕೊಂಡು ಬಿಡೋಣ. ಇವಾಗ ಎಲ್ಲ ಪೀಸ್ಗಳು ಕೂಡ ಹೀಗೇನೆ ಕಟ್ ಮಾಡ್ಕೊಂಡು ಬಿಡೋಣ. ಇವಾಗ ಇದು ಹಿಂಭಾಗ, ಇದು ಬಾರ್ಡ್ರ್ ಬೇಕು ಅಂದರೆ ಹಾಕ್ಕೋಬೋದು, ಬೇಡ ಅಂತಂದರೆ ಇದನ್ನು ಕಟ್ ಮಾಡಿಬಿಟ್ಟು ತೆಗೆದು ಈ ಭಾಗದಿಂದ ನೀವು ಇದನ್ನು ಸ್ಟಿಚ್ ಮಾಡ್ಕೋಬೋದು. ಇವಾಗ ನಾನು ಇದನ್ನು ಬಾರ್ಡ್ರ್ ಇಟ್ಬಿಟ್ಟು ಕಟಿಂಗ್ ಮಾಡ್ಕೊತಾ ಇದ್ದೀನಿ, ಬಾರ್ಡ್ರ್ ಬೇಕು ಅಂತ. ನೋಡಿ ಈ ಥರ ಇಟ್ಬಿಟ್ಟು ಲೈನಿಂಗ್ ಪೀಸ್ನ ಇದ್ರ ಮೇಲೆ ಇದ್ರ ಸಮಕ್ಕೆ ನೀಟಾಗಿ ಇದನ್ನು ಕಟ್ ಮಾಡ್ಕೊಂಡು ಬಿಡೋಣ.
ಈಗ ಇಲ್ಲಿ ಸುತ್ತಳತೆಗೆ ನಾವು ಏನು 1.5 ಇಂಚು ಜಾಸ್ತಿ ಕಚ್ಚಾ ತೊಗೊಂಡಿದ್ವಿ, ಅಲ್ಲಿಗೆ ನಾವು ಈ ಥರ ಒಂದು ಮಾರ್ಕನ್ನು ಹಾಕ್ಕೊಂಡು ಇಲ್ಲಿ ಒಂದು ನ್ಯಾಚನ್ನು ಮಾಡ್ಕೊಂಡ್ವಿ ಅಂತಂದರೆ ಆವಾಗ ನೀಟಾಗಿ ಕರೆಕ್ಟಾಗಿ ಇದೇ ಮೆಸರ್ಮೆಂಟ್ಗೆ ನಾವು ಸ್ಟಿಚಿಂಗ್ ಹಾಕ್ಕೊಂಡಾಗ ಆವಾಗ ನಮಗೆ ಫಿನಿಶಿಂಗು ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ಥರ ಎಲ್ಲ ಪಟ್ಟಿನ ಇವಾಗ ನಾವು ಅಟ್ಯಾಚ್ ಮಾಡ್ಕೊಂಡಿದ್ದಾಯಿತು. ಇದು ಕತ್ತಿಗೆ ಎಮ್ಮಿಂಗ್ ಮಾಡೋದಕ್ಕೆ. ಈಗ ಇದು ಬೆಲ್ಟ್ ಪಟ್ಟಿನ ಸ್ಟಿಚ್ ಮಾಡ್ಕೊಳ್ಳೋಣ. ನೋಡಿ, ಒಂದು ಬಂದು ಮೇನ್ ಫ್ಯಾಬ್ರಿಕ್ ಇದೆ, ಮಿಕ್ಕಿದ್ದು 3 ಪೀಸ್ ಬಂದು ಲೈನಿಂಗ್ ಪೀಸ್ ಇದೆ. ಇವಾಗ ಇದ್ರ ಮೇಲೆ ನಾವು ಈ ಥರ ಸ್ಟಿಚ್ ಮಾಡಿಕೊಂಡು ಆಮೇಲೆ ಕಿನಾರಿಯನ್ನು ಹಾಕೊಳ್ಳೋಣ. ನೋಡಿ, ಇವಾಗ ಇದು ಅಟ್ಯಾಚ್ ಆದಮೇಲೆ ಇವಾಗ ನಾವು ಇದು ಪೀಸ್ ಈ ಥರ ಮಾಡಿಬಿಟ್ಟು ಈಗ ಈ ಲೈನಿಂಗ್ ಮೇಲೆ ಕಿನಾರಿಯನ್ನು ಹೊಲ್ಕೊಂಡು ಬರೋಣ. ಈಗ ಇದ್ರ ಮೇಲೂ ಕೂಡ ಒಂದು ಸ್ಟಿಚ್ ಹಾಕೊಂಡಾಗ ನಿಮಗೆ ಹೊಲಿಯೋದಕ್ಕೆ ತುಂಬ ಸುಲಭ ಆಗುತ್ತೆ. ಆ ಕಾರಣದಿಂದ ಇದನ್ನು ಕೂಡ ಈ ಥರ ಸ್ಟಿಚ್ ಮಾಡ್ಕೊಂಡು ಬಿಡೋಣ. ಈಗ ಬೆನ್ನಿನ ಭಾಗನ ನೋಡಿ, ಕೆಳಗಡೆಗೆ ಮೇನ್ ಫ್ಯಾಬ್ರಿಕ್ ಇಟ್ಟು ಮೇಲ್ಗಡೆ ಲೈನಿಂಗ್ ಇಟ್ಟು ನಾವು ಇದನ್ನು ಅರ್ಧ ಇಂಚು ಸ್ಟಿಚ್ ಮಾಡಿ ಆಮೇಲೆ ಅದನ್ನು ಉಲ್ಟಾ ಮಾಡಿಬಿಟ್ಟು ಕಿನಾರಿ ಹಾಕೋಣ. ಈಗ ಸ್ಲೀವ್ಸು ಅಷ್ಟೇ ನೋಡಿ, ಈ ಥರ ಅರ್ಧ ಇಂಚ್ಗೆ ನಾವು ಇದನ್ನು ಅಟ್ಯಾಚ್ ಮಾಡಿ ಆಮೇಲೆ ಇದನ್ನು ಕೂಡ ಉಲ್ಟಾ ಮಾಡಿಬಿಟ್ಟು ಅದರ ಮೇಲೆ ಕಿನಾರಿ ಹಾಕೊಳ್ಳೋಣ. ಈಗ ಈ ಮಾರ್ಕ್ ಹಾಕೊಂಡಿದೀವಲ್ಲ 3 ಟಕ್ಸ್ಗಳು, ಇದನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಇದು ಈ ಥರ ಮ್ಯಾಚ್ ಹೊಡ್ಕೊಂಡಿದ್ವಲ್ಲ ಅದ್ರ ಮಧ್ಯಕ್ಕೆ ಕರೆಕ್ಟಾಗಿ ಈ ಥರ ಇಟ್ಬಿಟ್ಟು ಹೀಗೆ ಇದನ್ನೊಂದು ಸ್ವಲ್ಪ ಈ ಥರ ಕಟ್ ಮಾಡ್ಕೊಂಡ್ಬಿಡೋಣ. ಈಗ ಇಲ್ಲಿ ಒಂದು ಮಾರ್ಕ್ ನೋಡಿ, ಇವಾಗ ಇದು ಶೇಪು ಈ ಥರ ನೀಟಾಗಿ ಕಾಣುತ್ತೆ. ಅಷ್ಟು ಹಾಕೊಂಡ್ರೆ ಸಾಕು. ಇವಾಗ ಇದಕ್ಕೆ ಇಲ್ಲಿ ಬೆಲ್ಟ್ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಇದು ಜಾಸ್ತಿ ಇದೆಲ್ಲ, ಈ ಜಾಸ್ತಿ ಇರೋ ಭಾಗನ ನಾವು ಇಲ್ಲಿ ಮುಂಭಾಗದಲ್ಲಿ ಇಟ್ಕೋಬೇಕು ಈ ಥರ.
ಇದನ್ನು ನೀವು ಓವರ್ಲ್ಯಾಪ್ ಬೇಕಾದರೂ ಮಾಡ್ಕೋಬೋದು, ಇಲ್ಲ ಅಂತಂದರೆ ಒಳಗಡೆ ಹೋಗೋ ಥರ ಇನ್ನೊಂದು ಟೈಪ್ ಬರುತ್ತೆ ಸ್ಟಿಚಿಂಗ್ ಮಾಡೋದು, ಅದು ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ಈ ಥರ ಬೆಲ್ಟ್ ಪಟ್ಟಿನ ಈ ಥರ ಅಟ್ಯಾಚ್ ಆಯಿತು. ಇವಾಗ ಇದಕ್ಕೆ ಹುಕ್ಸ್ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಪಟ್ಟಿನ ಹೀಗೆ ಫೋಲ್ಡ್ ಮಾಡಿಬಿಟ್ಟು ಇದು ಈ ಥರ ಇಟ್ಕೊಂಡು ಇದನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಆಯಿತು. ಇವಾಗ ಇದ್ರ ಮೇಲೆ ಒಂದು ಕಿನಾರಿಯನ್ನು ಹಾಕೊಳ್ಳೋಣ. ಇವಾಗ ಇದನ್ನು ಇಲ್ಲಿ ಸ್ಟಿಚ್ ಮಾಡ್ಕೊಳ್ಳೋಣ. ಹುಕ್ಸ್ ಪಟ್ಟಿ ರೆಡಿ ಆಯಿತು. ಈಗ ಈ ಸೈಡು ಹುಕ್ಕಿನ ಮನೆಗೋಸ್ಕರ ಹುಕ್ಕಿನ ಮನೆ ಪಟ್ಟಿನ ಇವಾಗ ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಫೋಲ್ಡಿಂಗ್ ಮಾಡಿಬಿಟ್ಟು ಇದನ್ನು ಹೀಗೆ ಅಟ್ಯಾಚ್ ಮಾಡ್ಕೊಂಡು ಬರ್ತೀವಿ. ಇವಾಗ ಇದನ್ನು ಈ ಥರ ಫೋಲ್ಡ್ ಮಾಡಿಕೊಂಡು ನಾವು ಇದನ್ನು ಈ ಥರ ಇದ್ರ ಮೇಲೆ ಈ ಥರ ಇಟ್ಬಿಟ್ಟು ಇದ್ರ ಮೇಲೆ ಒಂದು ಸ್ಟಿಚ್ ಹಾಕೊಂಡ್ಬಿಡೋಣ ಮೊದಲಿಗೆ. ನೋಡಿ, ಈ ಥರ ಸ್ಟಿಚ್ ಹಾಕಿದ್ದಾಯಿತು. ಈಗ ಇಲ್ಲಿ ನಾವು ಹುಕ್ಕಿನ ಮನೆ ಮಾಡೋದಕ್ಕೋಸ್ಕರ ಮಾರ್ಕನ್ನು ಮಾಡ್ಕೊಳ್ಳೋಣ. ನೀವು ಟೇಪ್ ಇಟ್ಕೊಂಡು ಅಳತೆ ಮಾಡ್ಕೊಳ್ಳಿ ಕರೆಕ್ಟಾಗಿ. ನಂಗೆ ಹಾಗೆ ಮಾಡಿ ಅಭ್ಯಾಸ ಇದೆ, ಹಾಗಾಗಿ ನಾನು ಹಾಗೆ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಇದು ಹುಕ್ಕಿನ ಮನೆ ಪಟ್ಟಿ, ಇದು ಹುಕ್ ಪಟ್ಟಿ, ಇದು ಸಮ ಇದೆಯಾ ಅಂತ ನೋಡ್ಕೋಬೇಕು. ಅಕಸ್ಮಾತ್ ಏನಾದರೂ ಇದು ಎಕ್ಸ್ಟ್ರಾ ಬಂತು ಅಂತಂದರೆ ಇಲ್ಲಿ ಒಂದು ಸ್ವಲ್ಪ ನಾವು ಈ ಥರ ಕಟ್ಟನ್ನು ಮಾಡ್ಕೋಬೇಕು. ಈಗ ಇದು ನಾವು ಭುಜನ ಜಾಯಿಂಟ್ ಮಾಡ್ಕೊಂಡು ಬಿಡೋಣ. ಮುಂದಗಡೆ ಪೀಸು ಹಾಗೆ ಹಿಂದಗಡೆ ಪೀಸನ್ನು ಇಟ್ಬಿಟ್ಟು ಈಗ ನೋಡಿ, ಇದು ಕ್ರಾಸ್ ಪಟ್ಟಿ ಇದೆಲ್ಲ, ಇದನ್ನು ಈ ಥರ ಫೋಲ್ಡಿಂಗ್ ಮಾಡಿಕೊಂಡು ನಾವು ಈ ಥರ ಇಟ್ಬಿಟ್ಟು ಕತ್ತಿಗೆ ಸುತ್ತಲೂ ಹೊಲ್ಕೊಂಡು ಬರೋಣ. ಈಗ ಇದ್ರ ಮೇಲೆ ಈ ಥರ ಫೋಲ್ಡ್ ಮಾಡಿಬಿಟ್ಟು ಇದ್ರ ಮೇಲೆ ನಾವು ಕಿನಾರಿಯನ್ನು ಹಾಕೋಣ. ಈಗ ನೋಡಿ, ಇದು ಏನು ಅಟ್ಯಾಚ್ ಮಾಡಿದ್ದೀವಲ್ಲ, ಇದ್ರ ಮೇಲೆ ನಾವು ನೀಟಾಗಿ ಈಗ ಐರನ್ ಮಾಡ್ಕೊಂಡು ಬಿಡೋಣ. ಆ ಥರ ಐರನ್ ಮಾಡ್ಕೊಂಡ್ವಿ ಅಂತಂದರೆ ಏನಾಗುತ್ತೆ, ಅದು ನೀಟಾಗಿ ಇರುತ್ತೆ. ಈಗ ಸ್ಲೀವ್ಸನ್ನು ಅಟ್ಯಾಚ್ ಮಾಡೋಣ. ಇದೇನು ನ್ಯಾಚ್ ಮಾಡ್ಕೊಂಡಿದ್ವಲ್ಲ, ಈ ಭಾಗನ ನಾವು ಕರೆಕ್ಟಾಗಿ ಈ ಭುಜದ ಹತ್ರ ಇಟ್ಕೊಂಡು ಇವಾಗ ಈ ಥರ ಅಳತೆ ನೋಡ್ಕೋಬೇಕು, ಕರೆಕ್ಟಾಗಿದೆ. ಇವಾಗ ಇದನ್ನು ಅಟ್ಯಾಚ್ ಮಾಡಿಕೊಂಡು ಬಂದ್ಬಿಡೋಣ. ಈಗ ನೋಡಿ, ಸ್ಲೀವ್ಸ್ ಎಲ್ಲ ಅಟ್ಯಾಚ್ ಆಯಿತು. ಸ್ಲೀವ್ಸ್ ಅಟ್ಯಾಚ್ ಆದಮೇಲೆ ಇವಾಗ ನಾವು ಇದನ್ನು ಸೈಡ್ ಜಾಯಿಂಟ್ ಮಾಡ್ಕೊಳ್ಳೋಣ. ಇದು 4.5 ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇಲ್ಲಿ 1.5 ಇಂಚು ಕಚ್ಚ ಬಿಟ್ಟು ನಾವು ಸ್ಟ್ರೈಟಾಗಿ ಒಂದು ಮಾರ್ಕನ್ನು ಮಾಡಿಕೊಂಡು ಇದ್ರ ಮೇಲೆ ಇವಾಗ ಸ್ಟಿಚ್ ಮಾಡಿಕೊಂಡು ಬಂದ್ಬಿಡೋಣ. ಕಾಲು ಕಾಲು ಇಂಚಾದರೂ ಸರಿ, ಇಲ್ಲ ಅರ್ಧ ಅರ್ಧ ಇಂಚಾದರೂ ಸರಿ, ನಿಮಗೆ ಯಾವ ಮೆಜರ್ಮೆಂಟಿಗೆ ಬೇಕೋ ಆ ಮೆಜರ್ಮೆಂಟ್ಗೆ ಎಷ್ಟು ಬೇಕೋ ಅಷ್ಟು ಸ್ಟಿಚ್ಗಳನ್ನ ಇಲ್ಲಿ ಹಾಕ್ಕೊಂಡು ಬರಬೇಕು. ನೋಡಿ, ಇವಾಗ ಮೂರೂ ಸ್ಟಿಚ್ಚು ಇವಾಗ ನೀಟಾಗಿ ಜಾಯಿಂಟ್ ಮಾಡಿಂದಾಯಿತು. ಇವಾಗ ಇನ್ನೊಂದು ಸೈಡು ಕೂಡ ನಾವು ಇದೇ ಥರ ಜಾಯಿಂಟ್ ಮಾಡ್ಕೊಂಡು ಬಿಡೋಣ. ಈಗ ಈ ಭುಜ ಇದೆಲ್ಲ, ಈ ಭುಜದ ನೇರಕ್ಕೆ ಇವಾಗ ಬೆನ್ನಲ್ಲಿ ನಾವು ಎರಡು ಟಕ್ಸನ್ನು ಹಿಡ್ಕೊಳ್ಳೋಣ. ನೋಡಿ, ಇಲ್ಲೊಂದು ಅರ್ಧ ಇಂಚು, ಹಾಗೆಯೇ ಮತ್ತು ಈ ಕಡೆಗೂ ಕೂಡ ಒಂದು ಅರ್ಧ ಇಂಚು ಟಕ್ಸನ್ನು ಹಿಡ್ಕೊಳ್ಳೋಣ. ನೋಡಿ, ಟಕ್ಸು ಸ್ಟಿಚ್ ಮಾಡಿದ್ದಾಯಿತು. ಈಗ ಇದಕ್ಕೆ ಎಮ್ಮಿಂಗು ಹುಕ್ಕು ಮಾಡಿಬಿಟ್ಟು ಆಮೇಲೆ ತೋರಿಸ್ತೀನಿ. ನೋಡಿದ್ರಲ್ಲ friends, close neck blouse ready ಆಯಿತು. ಇವಾಗ ಇದನ್ನು ನೀಟಾಗಿ ಐರನ್ ಮಾಡಿಬಿಟ್ರೆ ಮುಗೀತು.
ನೋಡಿದ್ರಲ್ಲ ಫ್ರೆಂಡ್ಸ್, 36 ಇಂಚಿನ ಕ್ಲೋಸ್ ನೆಕ್ ಬ್ಲೌಸು ರೆಡಿ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ ಫ್ರೆಂಡ್ಸ್.
ನೋಡಿ.
ನಮಸ್ಕಾರ.